शीतला श्र शान मात वे मातना चो नुल गि गयानी फूल कुसमिना सुबर्ण शोभिनी सुबाषि 네 와요. 이가 사겠다. 안 돼. 안 받아. 이가. ಭಾರತ ದೇಶ ಕಂಡಂತ ಪ್ರತಿಮ ನಾಯಕರು ಮತ್ತು ಆರ್ಥಿಕ ತಜ್ಞರು ದೇಶದ ಪ್ರಧಾನಮಂತ್ರಿಗಳಾಗಿ ಅವಿಸ್ಮರಣೀಯವಾದಂಥ ಸೇವೆಯನ್ನ ಸಲ್ಲಿಸಿರುವಂತ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಆದಂತ ದಿವಂಗತ ಮನಮೋಹನ್ ಸಿಂಗ್ ಅವರು ನಮ್ಮನ್ನ ಅಗಲಿರುವ ಹಿನ್ನೆಲೆಯಲ್ಲಿ ಅವರ ಸ್ಮರಣಾರ್ಥ ಅವರ ಗೌರವಾರ್ಥ ಎರಡು ನಿಮಿಷ ಎಲ್ಲರೂ ಎದ್ದು ನಿಂತು ಮೌನಾಚರಣೆ ಎರಡು ನಿಮಿಷ ಮೌನಾಚರಣೆ ಮಾಡುವ ಮೂಲಕ ಒಂದು ನಿಮಿಷ ಮೌನಾಚರಣೆ ಮಾಡಬೇಕು ಎಲ್ಲರೂ ಎದ್ ನಿಂತು 이곳은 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 ವೇದಿಕೆ ಮೇಲಿರುವ ಮುಖಂಡರಿಂದ ಮತ್ತು ಕೋಪಡಿಲ ಎಲ್ಲ ನಾಯಕರಿಂದ ದಿವಂಗತ ಅಭಿವೃದ್ಧಿ ನಾಯಕರ ಸಂಘ ಅವರಿಗೆ ದುಷ್ಪಾಚನೆ ಮಾಡುವ ಮುಖಾಂತರ ಗೌರವ ಸರ್ ಫೋಟರ್ ಆಫರ್ಸ್ ನೋಡ್ಕೋ ಏನು ನೋಡ್ಕೋ

还搁着。 ಧನ್ಯವಾದಗಳು ಸಭೆಯಲ್ಲಿ ಪಾಲ್ಗೊಂಡಿರುವಂಥ ತಮ್ಮೆಲ್ಲರನ್ನು ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ನಮ್ಮ ಪಕ್ಷದ ಮುಖಂಡರನ್ನು ಸ್ವಾಗತ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಮಾನ್ಯ ಶ್ರೀ ತಂದೀಳ ಅವರು ಕಾರ್ಯಾಧ್ಯಕ್ಷರು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಎಲ್ಲರಿಗೂ ನಮಸ್ಕಾರಗಳು ಜೈ ಬಾಬು ಜೈ ಭೀಮ್ ಜೈ ಸಂವಿಧಾನ ಸಮಾವೇಶದ ಪೂರ್ವಭಾವಿ ಸಭೆಯನ್ನ ಸರ್ವ ಸದಸ್ಯರ ಸಭೆಯನ್ನ ಇದು ಆಯೋಜಿಸಿ ಆಗಮಿಸಿರುವ ತಮ್ಮೆಲ್ಲರಿಗೂ ಮೊಟ್ಟ ಮೊದಲಾಗಿ ಸ್ವಾಗತವನ್ನು ಕೋರ್ತೇನೆ ಸಭೆ ಪ್ರಾರಂಭವಾಗಿದೆ ಸಭೆಗೆ ಆಗಮಿಸಿರುವಂತಹ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಉಸ್ತುವಾರಿ